ಬೆಂಗಳೂರಲ್ಲಿ ಬಿಜೆಪಿಗೆ ಶಾಕ್. ಬೆಂಗಳೂರು ಕೇಂದ್ರದಲ್ಲಿ ಬಿಜೆಪಿಗೆ ಸೋಲು. ಮೂರು ಬಾರಿ ಗೆದ್ದ pcmohanಗೆ ಆಘಾತ. ಅತ್ಯಂತ ನಿಖರ ಸಮೀಕ್ಷೆಯಲ್ಲಿ pcmohanಗೆ ಶಾಕ್. ಬೆಂಗಳೂರು ನಗರದ ಮೂರು ಲೋಕಸಭಾ ಕ್ಷೇತ್ರಗಳಲ್ಲಿ ಬೆಂಗಳೂರು ಕೇಂದ್ರ ಕೂಡ ಒಂದು. 2009, 2014 ಮತ್ತು 2019 ಹೀಗೆ ಸತತವಾಗಿ ಮೂರು ಬಾರಿ ಈ ಕ್ಷೇತ್ರದಿಂದ ಗೆದ್ದಿರುವ ಸಂಸದ pcmohan ಈ ಬಾರಿ ಹೀನಾಯವಾಗಿ ಸೋಲಲಿದ್ದಾರೆ ಅಂತ ಸಮೀಕ್ಷೆಯೊಂದು ನಿಖರವಾಗಿ ಅಂದಾಜು ಮಾಡಿದೆ. ಬೆಂಗಳೂರು ಕೇಂದ್ರದಲ್ಲಿ ಕಾಂಗ್ರೆಸ್ಗೆ ಜಯ, ಕಾಂಗ್ರೆಸ್ ಅಭ್ಯರ್ಥಿ mansoorkhanಗೆ ಮುನ್ನಡೆ. ಈ ಸಮೀಕ್ಷೆಯ ಪ್ರಕಾರ ಈ ಬಾರಿ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಪಾಲಾಗಲಿದೆ. ಅಂದರೆ ಇದೇ ಮೊದಲ ಬಾರಿಗೆ ಲೋಕಸಭಾ ಚುನಾವಣೆಯನ್ನ ಎದುರಿಸ್ತಾ ಇರುವ ಕಾಂಗ್ರೆಸ್ ಅಭ್ಯರ್ಥಿ mansoorkhan ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲಲಿದ್ದಾರೆ. ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳ ಜಾದು, bjp ಭದ್ರಕೋಟೆಯಲ್ಲೂ ಕಾಂಗ್ರೆಸ್ನತ್ತ ಒಲವು. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲೂ ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳು ಜಾದೂ ಮಾಡಿವೆ. ಗ್ಯಾರಂಟಿ ಯೋಜನೆಗಳ ಕಾರಣದಿಂದ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ bjp ಪ್ರಬಲವಾಗಿರುವ ಕಡೆಗಳಲ್ಲೂ ಕೂಡ ಮತದಾರರು ಕಾಂಗ್ರೆಸ್ನತ್ತ ವಾಲಿದ್ದಾರೆ. ಕರ್ನಾಟಕಕ್ಕೆ ನಿಜ ನುಡಿದಿದ್ದ ಚಾಣಕ್ಯ, ಬೆಂಗಳೂರು ಕೇಂದ್ರಕ್ಕೂ ಚಾಣಕ್ಯ ಭವಿಷ್ಯ. bjp ಶಾಸಕರ ಕ್ಷೇತ್ರದಲ್ಲೂ ಕಾಂಗ್ರೆಸ್ಗೆ ಮುನ್ನಡೆ. ಅಂದಹಾಗೆ ಈ ಸಮೀಕ್ಷೆಯನ್ನ ಪ್ರಕಟಗೊಳಿಸಿದ್ದು ಪ್ರಮುಖ ಚುನಾವಣಾ ವಿಶ್ಲೇಷಕ ಪಾರ್ಥಾದಾಸ್. ಇವರ ಪ್ರಕಾರ bjp ಶಾಸಕರ ಕ್ಷೇತ್ರದಲ್ಲೂ ಕೂಡ ಕಾಂಗ್ರೆಸ್ ಮುನ್ನಡೆಯಲ್ಲಿದೆ. ಸುರೇಶ್ ಕುಮಾರ್ ಪ್ರತಿನಿಧಿಸ್ತಾ ಇರುವ ರಾಜಾಜಿನಗರ ಮತ್ತು ಎಸ್ ರಘು ಪ್ರತಿನಿಧಿಸ್ತಾ ಇರುವ CV Raman ನಗರದಲ್ಲೂ ಕಾಂಗ್ರೆಸ್ ಮುನ್ನಡೆಯಲ್ಲಿದೆ. ಮಧ್ಯಮ ವರ್ಗದವರು ಕಾಂಗ್ರೆಸ್ ಮತ್ತು bjp ಕಡೆಗೆ ಸಮನಾಗಿ ಒಲವು ಹೊಂದಿದ್ದರೆ, ಬಡ ಮಧ್ಯಮ ವರ್ಗದವರು ಕಾಂಗ್ರೆಸ್ ಕಡೆಗೆ ಹೆಚ್ಚು ಒಲವು ಹೊಂದಿದ್ದಾರೆ. ಪಾರ್ಥಾದಾಸ್ ಅವರ ಸಮೀಕ್ಷೆಯ ಪ್ರಕಾರ ಬೆಂಗಳೂರು ಕೇಂದ್ರದಲ್ಲಿ ಈ ಬಾರಿ ಕಾಂಗ್ರೆಸ್ ಗೆಲ್ಲಲಿದೆ, bjp ಸೋಲಲಿದೆ.